ಬಂಧುಗಳೇ ನಮಸ್ತೆ. ಇವತ್ತಿನ ಸುದ್ದಿ ಏನಂದ್ರೆ, ತನ್ನ ಮಗನ ರೀತಿ ತ್ರಿಬಲ್ ತ್ರೀ ಪಚ್ಚಿ ಟಗರ್ ಹುಟ್ಟುಹಬ್ಬವನ್ನ ಆಚರಿಸಿದ ಮಾಲೀಕ ಪ್ರಕಾಶ್. ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ನಿಟ್ಟೂರು ಗ್ರಾಮದಲ್ಲಿ ಕಳೆದ ಎರಡು ವರ್ಷದಿಂದ ಟಗರನ್ನು ಸಾಕುತ್ತಾ ಬರ್ತಿದ್ದ ಮಾಲೀಕ ಪ್ರಕಾಶ್ ಇತ್ತೀಚೆಗಷ್ಟೇ ತ್ರಿಬಲ್ ತ್ರೀ ಪಚ್ಚಿ ಟಗರು ಸ್ಪರ್ಧೆಯಲ್ಲಿ ಮೊದಲನೇ ಬಹುಮಾನ ಪಡೆದ ಹಿನ್ನೆಲೆ ಅದರ ಹುಟ್ಟುಹಬ್ಬವನ್ನ ಪಟಾಕಿ ಸಿಡಿಸಿ ಕೇಕ್ ಕಟ್ ಮಾಡಿ ಅದ್ದೂರಿಯಾಗಿ ಆಚರಣೆ ಮಾಡಿದ್ದಾರೆ. ಇನ್ನು ಹೋದ ಕಡೆಯೆಲ್ಲ ತ್ರಿಬಲ್ ತ್ರೀ ಪಚ್ಚಿ ವಿವಿಧ ಕಡೆ ಕಣದಲ್ಲಿ ಫಸ್ಟು, ಸೆಕೆಂಡು, ತರ್ಡು ಬಹುಮಾನಗಳನ್ನು ಗಳಿಸಿ ಗ್ರಾಮಕ್ಕೂ ಹಾಗೂ ಮಾಲೀಕ ಪ್ರಕಾಶನ್ಗೆ ಖುಷಿ ನೀಡಿದೆ. ಈ ಟಗರು ಹೋದ ಕಡೆಯೆಲ್ಲ ಇದರ ಹವ ಮಾತ್ರ ಭರ್ಜರಿಯಾಗಿರುತ್ತೆ. ಕಣಕ್ಕೆ ಹೋಗುತ್ತಿದ್ದಂತೆ ಯುವಕರ ಶಿಳ್ಳೆ ಕೇಕೆ ಮಾತ್ರ ಸಖತ್ತಾಗೇ ಇರುತ್ತೆ. ಎಂಟನೇ ಅಲ್ಲಿಗೆ ಬಂದಿರುವ ತ್ರಿಬಲ್ ತ್ರೀ ಪಚ್ಚಿ ಟಗರು ಇದರ ಆಟವನ್ನ ಮೆಚ್ಚಿ ಪ್ರಕಾಶ್ ಭರ್ಜರಿಯಾಗಿ ಜನ್ಮದಿನವನ್ನ ಆಚರಿಸಿದ್ದಾರೆ. ಈ ತ್ರಿಬಲ್ ತ್ರೀ ಪಚ್ಚಿ ಟಗರಿಗೆ ಗ್ರಾಮದ ಜನರು ಸಹ ಪ್ರೋತ್ಸಾಹ ನೀಡುತ್ತಿದ್ದಾರೆ. ಹರಿಹರ ತಾಲೂಕಿನ ಮಲೆಬೆನ್ನೂರು ಗ್ರಾಮದಲ್ಲಿ ಇದರ ಆಟವನ್ನ ನೋಡಿ ಖರೀದಿ ಮಾಡಿಕೊಂಡು ಬಂದಿದ್ದ ಮಾಲೀಕ ಪ್ರಕಾಶ್ ದಿನನಿತ್ಯ ಇದಕ್ಕೆ ಮೊಟ್ಟೆ, ಹಾಲು, ಮೇವು ಸೇರಿದಂತೆ ಅನೇಕ ಆಹಾರವನ್ನು ನೀಡುತ್ತಾರೆ. ಮಗನ ರೀತಿಯಲ್ಲಿ ಇದನ್ನ ಸಾಕುತ್ತಿರುವ ಪ್ರಕಾಶ್ ಇನ್ನು ಒಂದು ವರ್ಷದಲ್ಲಿ ರಾಜ್ಯಕ್ಕೆ ತ್ರಿಬಲ್ ತ್ರೀ ಪಚ್ಚಿ ಟಗರು ಹೆಸರು ಮಾಡುತ್ತಿದ್ದೆ, ಹಾಗೆ ನಾವು ಅದನ್ನ ರೆಡಿ ಮಾಡುತ್ತೇವೆ ಅನ್ನುತ್ತಾರೆ ಮಾಲೀಕ ಪ್ರಕಾಶ್.
ಅಣ್ಣ ಎಷ್ಟೆಲ್ಲ ತಂದಿದ್ರಣ್ಣ ಮರಿನ? ಈಗ ಎಷ್ಟೆಲ್ಲ ಆಗೈತಣ್ಣ ಇದು?
ಅಣ್ಣ, ಮರಿ ತಂದು ನಾವು ತಂದಾಗ ಎರಡಲ್ಲಾಗಿತ್ತಣ್ಣ.
ಹಾಂ ಅಣ್ಣ.
ಈಗ ಎಂಟಲ್ಲಿಗೆ ಒಂದಲ್ಲಿ ಹೋಗತ್ತಣ್ಣ.
ಹಾಂ ಅಣ್ಣ. ಅಣ್ಣ ಈಗ ಯಾಕೆ ಕಣಕ್ಕೆ ಹಾಕ್ಬೇಕಂತ ಮಾಡಿರಣ್ಣ?
ಅಣ್ಣ, ನಾವು ಈಗ ಒಂದು ವರ್ಷ ಮಟ್ಟ ಮರಿ ಹೊರಗೆ ತೆಗಿಯಲ್ಲಣ್ಣ.
ಹಾಂ ಅಣ್ಣ.
ನಾವು ಕೊ- ಮರಿನ ಕೊಣ್ಣೂರು ಕಣಕ್ಕೆ ಮತ್ತು ದಾವಣಗೆರೆ ದುಗ್ಗಮ್ಮ ಕಣಕ್ಕೆ ಹಾಕ್ಬೇಕಂತೇಳಿ ನಿರ್ಧಾರ ಮಾಡ್ಕೊಂಡಿವಣ್ಣ. ಮತ್ತು ಇನ್ನೊಂದು ನಿಟ್ಟೂರು ಅಂತೇಳಿ ಅಣ್ಣ, ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ನಿಟ್ಟೂರು ಗ್ರಾಮ ಅಣ್ಣ.
ಅಣ್ಣ ಇದು ಮರಿ ಯಾವ ಊರಿಂದ ತಂದಿದ್ರಣ್ಣ?
ಇಲ್ಲೇ ನಮ್ಮೂರದ್ದ ಮೂರು ಕಿಲೋಮೀಟ್ರ್ ಅಣ್ಣ, ಮಲೆನೂರು ಹೋಬ್ಳಿ ಅಂತೇಳಿ.
ಹಾಂ ಅಣ್ಣ.
ಅಲ್ಲಿ ಬಸಳ್ಳರ ಪರ್ಸಣ್ಣ ಅಂತೇಳಿ ನಮ್ಮ ಅಣ್ಣಾರ ಆಗ್ಬೇಕಣ್ಣ.
ಹಾಂ ಅಣ್ಣ.
ಅವ್ ನಾವೇನೋ ಅವ್ರ ಮನೆ ಫಂಕ್ಷನ್ಗೆ ಹೋಗಿದ್ವಣ್ಣ. ಅವತ್ತು ಶಿವಮೊಗ್ಗದವ್ರು ಕುರಿ ವ್ಯಾಪಾರಕ್ಕಂತ ಬಂದ್ರಣ್ಣ.
ಹಾಂ ಅಣ್ಣ.
ಅವ್ರಿಗೂ ಅವ್ರಿಗೂ ಅಂತಿಲ್ಲ ಅಣ್ಣ ರೇಟಿ ಮೇಲೆ ರೇಟಿಗೆ.
ಹಾಂ ಅಣ್ಣ.
ನಾವು ಹೋದಾಗ ನಾವು ನಾಲ್ಕು ನಮಗೆ ಇಳುತ್ತೆ.
ಹಾಂ ಅಣ್ಣ.
ನಾವು ಕುರಿ ರೇ ದುಡ್ಡಿಂದ ಏನು ಮಾತಾಡಲಿಲ್ಲ ಅಣ್ಣ. ನಮಗೆ ಕುರಿ ಇಷ್ಟ ಆಯ್ತು, ಮರಿ ತಗೊಂಬಂದಿವಣ್ಣ.
ಹಾಂ ಅಣ್ಣ. ಹಾಂ ಅಣ್ಣ. ಅಣ್ಣ ತಂದು ಯಾವ ಕಣಕ್ಕೆ ಹಾಕಿದ್ರಣ್ಣ ನೀವು ಮರಿನ?
ನಾವು ತಂದು ಒಂದು ಇಪ್ಪತ್ತು ದಿವಸ ನಮಗೆ ಒಂದು ನಂಗೆ ಇಟ್ಕೊಂಡು ಮೇಯಿಸಿ ಮಲ್ಲೇನಹಳ್ಳಿ ಕಣಕ್ಕೆ ಹಾಕಿದ್ವಣ್ಣ.
ಅಣ್ಣ. ಅಣ್ಣ.
ಅಲ್ಲಿ ಒಂದು ಇಪ್ಪತ್ತೈದು ಹೊಡ್ತ ಆಡಿ.
ಮರಿ ಕಣಕ್ಕೆ ಹೋಗಿದ್ರಾಗ ಆಟ ಹೆಂಗೈತಣ್ಣ?
ಆಟ ಮಾತ್ರ ಭಾರಿ ಚೆನ್ನಾಗಿ ಆಡ್ತದಣ್ಣ.
ಅಣ್ಣ.
ಹಾಕಿ ಹಾಕಿದ ಕಣದಲ್ಲೆಲ್ಲ ಯಾವುದೋ ಒಂದು ರೌಂಡಿಗೆ ಎರಡು ರೌಂಡಿಗೆ ಸೋತಿರೋ ಸೀನೇ ಇಲ್ಲ ಅಣ್ಣ.
ಅಣ್ಣ.
ನಾಲ್ಕು ರೌಂಡ್ ಐದು ರೌಂಡ್ ಆಡೇ ಆಡ್ತದಣ್ಣ.
ಅಣ್ಣ. ಅಣ್ಣ, ಈ ಕುರಿ ಫ್ಯಾನ್ ಫಲ ಹೆಂಗೈತಣ್ಣ?
ಅಣ್ಣ, ಕುರಿ ಆಟ ಚೆನ್ನಾಗೈತಣ್ಣ. ಕುರಿ ಮೇಲೆ ಭಾಳ ಅಭಿಮಾನ ಐತಣ್ಣ.
ಅಣ್ಣ.
ನಮ್ಮೂರವರಾಗಲಿ ಎಲ್ಲರಾಗಲಿ ನಮ್ಮ ಊರಿನ ಗ್ರಾಮಸ್ಥರೆಲ್ಲ ಹೆಲ್ಪ್ ಮಾಡ್ತಾರಣ್ಣ, ಪ್ರೋತ್ಸಾಹ ಮಾಡ್ತಾರಣ್ಣ.
ಅಣ್ಣ. ಅಣ್ಣ.
ಹಂಗಾಗಿ ನಾವು ಕುರಿ ಆಡಿಸಿ ನಮ್ಮ ಊರಿಗೆ ಒಂದು ಹೆಸರು ಮಾಡ್ಬೇಕಂತಂದು ನಮ್ಮ ಇದೈತಣ್ಣ.
ಈ ಮರಿ ನಿಮ್ಮ ಮನೆಗೆ ಎಷ್ಟು ದಿವಸ ಆತಣ್ಣ ಬಂದು?
ಅಣ್ಣ, ಮರಿ ಬಂದು ನ ಒಂದನೇ ತಿಂಗಳು ಎರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕು ನಮ್ಮ ಮನೆ ಬಂತಣ್ಣ.
ಅಣ್ಣ. ಅಣ್ಣ.
ನಿನ್ನೆಗೆ ಒಂದು ವರ್ಷ ಆಯ್ತಣ್ಣ. ನಿನ್ನೆ ಕುರಿ ಬರ್ತಡೇ ಮಾಡಿದ್ವಣ್ಣ.
ಅಣ್ಣ.
ಕುರಿ ಬರ್ತಡೇ ಯಾಕೆ ಮಾಡಿದ್ವಿ ಅಣ್ಣ, ಮರಿ ಚೆನ್ನಾಗೈತಣ್ಣ, ನಮಗೆ ಖುಷಿ ತಂದು ಕೊಟ್ಟತಣ್ಣ.
ಅಣ್ಣ.
ಕುರಿ ಇಷ್ಟ ಆಗಿ ನಾವು ಒಟ್ಟು ಬರ್ತಡೇ ಅಂದ್ರೆ ಮಾಡಲೇಬೇಕಂತೇಳಿ ಕಣ ಆಯ್ತಣ್ಣ.
ಅಣ್ಣ.
ಹಂಗಾಗಿ ಕುರಿ ಅಭಿಮಾನದ ಮಾಡ್ತೀವಣ್ಣ.
ಅಣ್ಣ.
ನಿನ್ನೆ.